ಪೂಜ್ಯ ಶ್ರೀ ಮರಳಸಿದ್ಧ ಪಂಡಿತಾರಾಧ್ಯ ಮಹಾಸ್ವಾಮಿಗಳಲ್ಲಿ, ಪಾಂಡೋಮಟ್ಟಿಯ ಶ್ರೀ ಗುರುಬಸವ ಮಹಾಸ್ವಾಮಿಗಳಲ್ಲಿ, ಪೂಜ್ಯ ಯಳನಾಡು ಮಠದ ಜ್ಞಾನಪ್ರಭು ಶ್ರೀ ಸಿದ್ದರಾಮ ದೇಶಿಕೇಂದ್ರ ಮಹಾಸ್ವಾಮಿಗಳಲ್ಲಿ, ಮರಳಸಿದ್ಧ ಪಂಡಿತಾರಾಧ್ಯ ಮಹಾಸ್ವಾಮಿಗಳಲ್ಲಿ, ಬಸವ ಗುಂಡಯ್ಯ ಮಹಾಸ್ವಾಮಿಗಳಲ್ಲಿ ಮತ್ತು ಮಂಡ್ಯದ ಪೂಜ್ಯರಲ್ಲಿ ಭಕ್ತಿಯಿಂದ, ಶ್ರದ್ಧೆಯಿಂದ, ಪ್ರೀತಿಯಿಂದ ನಮಸ್ಕರಿಸುತ್ತಾ ವೇದಿಕೆ ಮೇಲೆ ಉಪಸ್ಥಿತರಿರುವ ಸುರೇಶ್ರವರೇ, ಆನಂದ್ರವರೇ, ಮಲ್ಲಿಗೆ ಸಿರಿಮನೆಯವರೇ ಮತ್ತು ನನ್ನ ಆತ್ಮೀಯ ಇಲ್ಲಿಯ ತಹಸೀಲ್ದಾರ್ ಸಾಗರ್ ಅವರೇ, ನಮ್ಮ ಎದುರಿಗೆ ಹುಡುಗ ಸಾಗರು ಈಗ ಇಲ್ಲಿ ತಹಸೀಲ್ದಾರಾಗಿ ಬಂದಿದ್ದಾರೆ, ಒಳ್ಳೆ ಕೆಲಸ ಮಾಡ್ತಾರೆ ಅನ್ನೋದೇ ಒಂದು ಖುಷಿ. ನಾವು ಮೊದಲಿಂದನೂ ಭಾಳ ಹಿಂದಿನಿಂದ ಸರ್ವೋದಯದ ಬಗ್ಗೆ ಮಾತಾಡ್ತಾ ಬಂದಿದ್ದೀವಿ. ಈಗ ಇವತ್ತು ಭಾಳ ಒಂದು ಒಳ್ಳೆ ಸಮಯದಲ್ಲಿ, ಸೂಕ್ತ ಸಮಯದಲ್ಲಿ ಮತ್ತೆ ಈ ಸರ್ವೋದಯದ ನಡಿಗೆ ಪ್ರಾರಂಭ ಆಗಿದೆ. ಬೆಳಿಗ್ಗೆ ಮುಂದೆ ಗುರಿ, ಆಮೇಲೆ ಜನರಿಗಿಂತ ಮುಂದೆ ಗುರುಗಳು, ಅದ್ರ ಹಿಂದೆ ನಾವೆಲ್ಲ ಜನ. ಸಾಕಷ್ಟು ದೊಡ್ಡ ದಂಡೆ ಹೊರಡ್ತು ಬೆಳಿಗ್ಗೆ. ಅದು ನಿಧಾನಕ್ಕೆ ಮಧ್ಯಾಹ್ನ ಆದಮೇಲೆ ಜನ ಮುಂದಾದರು, ಗುರುಗಳು ಹಿಂದಿದ್ದರು, ಮುಂದೆ ಗುರಿ ಅಂತೂ ಇದ್ದೇ ಇದೆ. ನಮಗೆ ಹಿಂದೆ ಗುರುಗಳಿದ್ದಾರೆ, ಜನ ಇದ್ದಾರೆ, ಮುಂದೆ ಗುರಿ ಇದೆ ಅಂತಂದೇಳಿ ಈ ಪಾದಯಾತ್ರೆಯನ್ನು ನಾವೆಲ್ಲರೂ ಸೌದಿದ್ದೀವಿ. ಭಾಳಷ್ಟು ಜನ ಅಲ್ಲೇ ಹಾಡ್ತಾ ಇದ್ರು. ನನಗೆ ಕೆಲವು ಸಾರಿ ಹೇಳ್ತಾರೆ, ನಿಮ್ಮಂಥ ಒಳ್ಳೆಯ ರಾಜಕಾರಣಕ್ಕೆ ಬರಬೇಕ್ರಿ ಅಂತಂತಿರ್ತಾರೆ. ನಾನಿರೋದೇ ರಾಜಕಾರಣಪ್ಪ, ಈಗ ನಡೆಯೋದು ರಾಜಕಾರಣ ಅಲ್ಲ, ಅದು ಅದು ದಂಧೆ, ಅದು ಅದು ವ್ಯಾಪಾರ ಅಂತಂದರೆ ಯಾವುದಾದ್ರೂ ಒಂದು ಲೈಸೆನ್ಸ್ ತಗೊಂಡು ಮಾಡಿದರೆ ಅದಕ್ಕೆ ವ್ಯಾಪಾರ ಅಂತಾರೆ. ಅದ್ರ ಲೈಸೆನ್ಸೇ ಇಲ್ದಂಗೆ ಏನಾದರೂ ಒಂದು ಕೆಟ್ಟ ರೀತಿ ಒಳಗೆ ಏನಾದರೂ ವ್ಯಾಪಾರ ಮಾಡ್ತಿದ್ರೆ ಅದಕ್ಕೆ ದಂಧೆ ಅಂತಾರೆ. ಆ ಥರದಿಂದ ನಾನು ಮಾಡ್ತಾ ಇರೋದು ರಾಜಕಾರಣ ಅಂತ. ಈಗ ಈಗ ಇದು ಸರ್ವೋದಯ ಪಾದಯಾತ್ರೆ ಕೂಡ ಇದು ರಾಜಕಾರಣ ಒಂದೇ ಅಂತಂದು ನಾವು ಇದು ಒಂದು ವಿಷಯ ಅಷ್ಟೇ ಬರೆದಿರೋದು. ಆದರೆ ಇದರೊಳಗದಿ ಎಲ್ಲದೂ ಒಳಗೊಂಡಿದೆ. ರಾಜಕಾರಣ ಅಂದರೆ ಬರೀ ಚುನಾವಣೆ ಗೆಲ್ಲೋದು, ಹಣ, ಇದೇ ರಾಜಕಾರಣ ಅಲ್ಲ. ನನ್ನ ಭಾಷಣ ಅನ್ಬೇಕಿತ್ತೇನೋ ಇದು ಉಪನ್ಯಾಸ ಅಂದಿದ್ದಾರೆ. ಹಂಗಾಗಿ ನಾನು ಎಂಥದ್ದು ಮಂಕಿ ಬಾತ್ ಅಂತಂದು ಯಾರೋ ಮಾತಾಡ್ತಿರ್ತಾರೆ. ಇದು ಮಂಕಿ ಬಾತ್ ಅಲ್ಲ, ಇದು ದಿಲ್ ಕಿ ಬಾತ್ ನಾನು ಮಾತಾಡೋದು ಅಲ್ಲ. ಪಾಪ ಅವ್ರ ಬಗ್ಗೆ ನನಗೆ ಅಗೌರವ, ಮಂಕಿ ಬಾತ್ ಮಾತಾಡೋರ ಬಗ್ಗೆ ಅಗೌರವ ಅಂತನೂ ಅಲ್ಲ. ಆದರೆ ಇದೇನು ಹೊರಟಿದೆ ಇದು ಸರ್ವೋದಯದ ಪಾದಯಾತ್ರೆ, ಇದು ಎಲ್ಲರ ಕಣ್ಣನ್ನು ತರಿಸೋವಂಥ ದಿಕ್ಕಿನ ಕಡೆಗೆ ಹೊರಟಿರುವಂಥದ್ದು. ಇದೊಂದು ನನಗೆ ಒಂದು ನೆನಪಾಗುತ್ತೆ. ಎರಡು ಸಾವಿರದ ನಾಲ್ಕನೇ ಇಸ್ವಿಯಲ್ಲಿ, ಅದು ಎರಡು ಸಾವಿರನೇ ಇಸ್ವಿಯಲ್ಲಿ ನಮ್ಮ ತಂದೆ ಜೆ ಎಚ್ ಪಟೇಲರು ತೀರ್ಕೊಂಡಾದ್ಮೇಲೆ ನಾನು ರಾಜಕಾರಣಕ್ಕೆ ನನಗೆ ಅವಾಗೇನೋ ಎಮ್ ಎಲ್ ಎ ಆಗಬೇಕು ಅಂತ ಭರ್ಜರಿ ಒಂದು ಉತ್ಸಾಹ ಇತ್ತು. ಎಮ್ ಎಲ್ ಎ ಆಗ್ಬೇಕು ನಾನು ಅಂತಂದೇಳಿ ಉತ್ಸಾಹದಿಂದ ಎಲ್ಲ ಓಡಾಡೋದಕ್ಕೆ. ಬಟ್ ನನ್ನ ಈ ಸಿದ್ಧಾಂತಗಳನ್ನಂತೂ ಆವಾಗ ಯಾವಾಗಲೂ ಬಿಟ್ಟಿಲ್ಲ. ನಡುವೆ ಯಾವಾಗಲೂ ಒಂದು ಸೋಲಾಗಿದೆ, ಅದು ಸೋಲಿನ ಬಗ್ಗೆನೂ ಹೇಳ್ತೀನಿ ನಾನು. ನಿಜವಾಗ್ಲೂ ನನ್ನ ಸೋಲು ಅಂತ ಆಗಿರೋಂಥದ್ದು ಈಗ ಒಂದು ಒಂದು ಚುನಾವಣೆಯಲ್ಲಿ ಗೆದ್ದಿದ್ದೀನಿ, ಒಂದು ನಾಲ್ಕೈದು ಚುನಾವಣೆ ಸೋತಿದ್ದೀನಿ. ಆ ನಿಜವಾದ ಸೋಲು ಅಂತಂದು ಆಗಿರೋದು ಯಾವುದು ಅನ್ನೋದನ್ನು ಹೇಳ್ತೀನಿ. ಆದರೆ ಆ ಎರಡು ಸಾವಿರದ ನಾಲ್ಕರ ಚುನಾವಣೆಯಲ್ಲಿ ನಾನು ಎಲ್ಲರಿಗೂ ಹೇಳಿದೆ, ನಾನು ಚುನಾವಣೆಯಲ್ಲಿ ಯಾರಿಗೂ ಹಣ ಕೊಡಲ್ಲ, ಹೆಂಡ ಕೊಡಲ್ಲ, ಆದರೆ ನಾನು ಬೇಕಿದ್ರೆ ಆರಿಸ್ಕೊಳ್ರಿ ಅಂತಂದೇಳಿ ಆವಾಗೊಂದು ಪಾದಯಾತ್ರೆ ಬಗ್ಗೆ ನಾನು ಆಲೋಚನೆ ಮಾಡಿದೆ. ಆಲೋಚನೆ ಮಾಡಿ ಪಾದಯಾತ್ರೆ ನಾವು ಹೊರಟಾಗ ಮೊದಲನೇ ದಿನ ಪ್ರಾರಂಭ ಮಾಡಿದಾಗ ಬರೀ ಎಂಟು ಜನ ಶುರು ಮಾಡಿದ್ದು. ಬೆಳಿಗ್ಗೆ ಏಳು ಗಂಟೆಯಲ್ಲಿ ಶುರು ಮಾಡಿದಾಗ ಎಂಟು ಜನ ಇತ್ತು. ಅದು ಹೋಗ್ತಾ ಹೋಗ್ತಾ ಜನ ಬಂದು ಸೇರ್ತಾ ಸೇರ್ತಾ ಅದು ಕೆಲವು ಸರಿ ದೈವದ ಇದು ಅಂತನೂ ಅನ್ಬೋದು, ಅಥವಾ ಗುರುಗಳ ಆಶೀರ್ವಾದ ಅಂತ ಅನ್ಬೋದು, ಎಲ್ಲರ ಮನಸ್ಸಿನ ಎಲ್ಲರ ಮನಸ್ಸಿನೊಳಗಡೆ ಹೃದಯದೊಳಗಡೆ ಇರುವಂಥ ಒಳ್ಳೆಯದಕ್ಕೆ ಅಂತ ಮಿಡಿಯುವಂಥ ಮಿಡಿತಾ ಇರ್ಬೋದು. ಅದು ಜನ ಬಂದು ಸೇರಿದ್ರು ಸೇರಿದ್ರು ಕೊನೆಗೆ ಹದಿನೈದು ಸಾವಿರ ಜನ ನಾವು ಪಾದಯಾತ್ರೆಯಲ್ಲಿ ಭಾಗವಹಿಸಿದ್ವಿ. ಅದು ಎಲ್ಲರೂ ಅದಕ್ಕೆ ಹದಿನೈದು ಸಾವಿರ ಜನ ಅವ್ರ ಸಂಬಂಧಿಕರು ಎಲ್ಲರೂ ಓಟ್ ಹಾಕಿ ನನ್ನ ಗೆಲ್ಲಿಸಿದ್ರು. ಮೊದಲು ಎಲ್ಲ ನನಗೆ ನಾನು ಗೆದ್ದೆ ನಾನು ಗೆದ್ದೆ ಅಂತ ಹೇಳ್ತಿದ್ದೆ, ನಾನು ಪಾದಯಾತ್ರೆ ಮಾಡಿ ಗೆದ್ದೆ ಅಂತ. ನಮ್ಮ ಒಬ್ಬರು ಗುರುಗಳು ಬೈದರು ನನಗೆ, ಹಂಗೆಲ್ಲ ನಾನು ಗೆದ್ದೆ ನಾನು ಗೆದ್ದೆ ಅಂತ ಅನ್ಬಾರ್ದು, ಜನ ಗೆಲ್ಸಿದ್ರು ಅಂತ ಅನ್ಬೇಕು ಅಂತ. ಹಂಗಾಗಿ ಜನ ನನ್ನನ್ನು ಗೆಲ್ಸಿದ್ರು. ಈಗ ಈಗ ಪಾದಯಾತ್ರೆ ಏನು ಶುರುವಾಗಿದೆ, ನನಗೆ ಅದೇ ಕಲ್ಪನೆ ಬರ್ತಿದೆ. ಇವತ್ತು ಬೆಳಿಗ್ಗೆ ಪ್ರಾರಂಭ ಆಗಿರುವಂಥದ್ದು ಸಣ್ಣದಾಗೆ ಶುರುವಾಗಿದೆ. ಆದರೆ ಇದಕ್ಕೆ ಅದು ಎಲ್ಲಿಗೆ ಮುಟ್ಟುತ್ತೆ ಅನ್ನೋದ್ರ ನಾವು ಕಲ್ಪನೆ ಮಾಡ್ತಾ ಹೋಗ್ಬೇಕಾಗತ್ತೆ ಈಗ. ಯಾಕೆಂದರೆ ಸರ್ವೋದಯ ಅನ್ನೋದನ್ನು ಯಾರಾದರೂ ಇಂಥವ್ರು ಯಾರೋ ಓಡಾಡ್ತಿದ್ದಾರೆ ಅಂತಂದೇಳಿ ಯಾರಾದರೂ ವಿರೋಧ ಮಾಡ್ಬೋದು ಹೊರತು, ಮಹಿಮಾ ಪಟೇಲ್ ಇದ್ದಾರೆ ಅದರೊಳಗೆ ಅಂತಂದೇಳಿ ಏನಾದರೂ ಕೆಲವರು ವಿರೋಧ ಮಾಡ್ಬೋದು, ಈಗ ಮಹಿಮಾ ಪಟೇಲ್ಗೆ ಹೆಸರು ಬರುತ್ತೆ ಅಂತನೋ, ಅಥವಾ ಈ ಬೇರೆ ನಮ್ಮ ಸುರೇಶ್ ಅವರು ಇದ್ದಾರೆ ಅಂತಂದೇಳಿ ಅವ್ರಿಗೆ ವಿರೋಧ ಅಂತಂದೇಳಿ ಯಾರಾದರೂ ಯೋಚನೆ ಮಾಡ್ಬೋದು. ಆದರೆ ಅವೆಲ್ಲವೂ ತಾತ್ಕಾಲಿಕವಾಗಿ ಇವು ಅವು ವಿರೋಧ ಅಂತನ್ನಂಥ ಆಲೋಚನೆ ಬರುತ್ತೆ. ಆದರೆ ಇದ್ರ ಹಿಂದಿರುವಂಥ ಆಶಯ ಏನಿದೆ, ಇದು ಅಲ್ ಈ ಭಾರತ ದೇಶ, ಪ್ರಪಂಚ ಎಲ್ಲರ ಮನಸ್ಸಿನೊಳಗಡೆ ಇರುವಂಥದ್ದು, ಹೃದಯದೊಳಗಡೆ ನಮಗೇನು ಬೇಕು ಅನ್ನೋದಿದೆ, ಅದರ ಒಂದು ಪ್ರತೀಕವಾಗಿ ಈ ಪಾದಯಾತ್ರೆ ಪ್ರಾರಂಭ ಆಗಿದೆ. ಇದು ಈಗ ನಾಲ್ಕು ದಿನದ್ದೇನು ನಡೆಯುತ್ತೆ, ಇದು ಆರಂಭ ಅಂತ ಹೇಳ್ಬೋದು ಅಷ್ಟೇ. ಇದು ನಿಧಾನಕ್ಕೆ ಇದು ಪ ನಾನು ಗಂಗಾ ನದಿ ಎಲ್ಲಿ ಹುಟ್ಟುತ್ತೆ ಅಂತ ಹೋಗಿ ನೋಡೋದಕ್ಕೆ ಅಂತ ಹೋಗಿದ್ದೆ. ಅಲ್ಲೊಂದು ಗೋಮುಖ ಅಂತಂದೇಳಿ ಅಲ್ಲಿ ಗಂಗಾ ನದಿ ಹುಟ್ಟುತ್ತೆ, ಸಣ್ಣದಾಗಿ ಹರಿತಾ ಇರುತ್ತೆ. ಅದು ಗಂಗೋತ್ರಿಗೆ ಬರೋಷ್ಟೊತ್ತಿಗೆ ಸ್ವಲ್ಪ ದೊಡ್ಡದಾಗಿರುತ್ತೆ. ಆಮೇಲೆ ಬರ್ತಾ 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 ನಾವು ಬಿಹಾರ ಅದು ಎಲ್ಲಿ ಸಮುದ್ರಕ್ಕೆ ಸೇರುತ್ತೆ, ಆ ಸಮುದ್ರಕ್ಕೆ ಸೇರೋ ಹತ್ರ ಸುಮಾರು ಒಂದು ನಾಲ್ಕೈದು ಕಿಲೋಮೀಟ್ರ್ ಅಗಲ ಆಗಿರುತ್ತೆ ಅದು ಗಂಗಾ ನದಿ. ಅಷ್ಟು ಅಗಲಕ್ಕೆ ಹರಿಯುತ್ತೆ ಅದು ಗಂಗಾ ನದಿ. ಹಂಗೆ ಈಗ ಸ ಶುರುವಾಗಿರೋಂಥದ್ದು ಇದು ಗಂಗೋತ್ರಿಯಿಂದ ಶುರುವಾಗಿದೆ ಅಂತ ನಾವು ಯೋಚನೆ ಮಾಡಿದರೆ ಮುಂದಿನ ದಿನಗಳಲ್ಲಿ ಇದರ ಅಪಾರವಾಗಿ ಎಲ್ಲರೂ ಬಂದು ಸೇರಲೇಬೇಕಾದಂಥದ್ದು. ನಾನಿವತ್ತು ನನಗೆ ನೆನಪಾದವ್ರು ಎಲ್ಲ ರಾಜಕಾರಣಿಗಳನ್ನು ಕರೆದೆ. ಕೆಲವು ಸರಿ ಸ್ವಾಮಿಗಳು ಈಗ ಅಧಿಕಾರದಾಗಿರೋರನ್ನ ಕರೆದು ಬಿಟ್ರೆ ಅಧಿಕಾರದಾಗಿರೋರು ಬಂದು ಎಂಥದ್ದು ಅವ್ರ ದಂಡು ಕಟ್ಟಿಗೆ ಬಂದು ಮತ್ತೆ ಜೈ ಅನ್ನೋಂಥದ್ದು ಆ ಥರದ ಗುಂಪು ಬರುತ್ತೆ ಅಂತಂದೇಳಿ ಕೆಲವರು ಆಕ್ಷೇಪಣೆನೂ ಹೇಳಿದರು. ಆದರೆ ನನಗೆ ಯಾರ್ಯಾರು ಒಳ್ಳೆಯರು ಅಂತ ರಾಜಕಾರಣಿಗಳು ಅಂತ ಅನಿಸಿದೆ, ಇವಾಗ ಒಳ್ಳೆಯರು ಅಲ್ಲದೆ ಇದ್ರು ಹಿಂದೆ ಯಾವಾಗಲೂ ಒಳ್ಳೆಯರಾಗಿದ್ರು ಅಂದ್ರೆ ಅಂಥವ್ರನ್ನೂ ಕರೆಯೋಣ ಅಂತಂದೇಳಿ ನಾನು ಯೋಚನೆ ಮಾಡ್ತಿದ್ದೀನಿ. ಯಾವಾಗಲೂ ಹಿಂದೆ ಒಳ್ಳೆಯರಾಗಿದ್ರು, ಒಳ್ಳೆ ಆಲೋಚನೆ ಮಾಡ್ತಿದ್ರು. ಆ ದಿಕ್ಕಿನೊಳಗೆ ನಾನು ಮಾಧುಸ್ವಾಮಿ ಅವ್ರನ್ನ, ನಮ್ಮ ನಾಡಗೌಡ್ರನ್ನ, ಇಂಥವ್ರನ್ನೆಲ್ಲರನ್ನು ಬರ್ರಿ ಅಂತಂದೆ. ನಾಳೆ ಮಾಧುಸ್ವಾಮಿ ಅವ್ರು ಬರ್ತಾರಂತ ಸ್ವಾಮೀಜಿ, ಮಾಧುಸ್ವಾಮಿ ಬೆಳಿಗ್ಗೆ ಬಂದು ಇಲ್ಲಿ ಜಾಯ್ನ್ ಆಗ್ತೀನಿ ಅಂತಂದರು. ಒಳ್ಳೆ ಆಲೋಚನೆಗಳು ಎಲ್ಲರಿಗೂ ಈ ರಾಜಕಾರಣಕ್ಕೆ ಬಂದಾಗ ಇರುತ್ತೆ. ಅದು ಸುರೇಶ್ ಅವ್ರಿಗೂ ಗೊತ್ತಿದೆ, ನನಗೂ ಗೊತ್ತಿದೆ, ಎಲ್ಲ ರಾಜಕಾರಣಿಗಳಿಗೂ ಗೊತ್ತಿದೆ. ಏನಾದರೂ ಜನಕ್ಕೆ ಒಳ್ಳೇದು ಮಾಡಬೇಕು ಅನ್ನೋಂಥ ಒಂದು ಚಿಂತನೆಯಿಂದನೇ ಬಂದು ಇಲ್ಲಿ ಬಂದಾದ್ಮೇಲೆ ರಾಜಕಾರಣದಲ್ಲಿ ಅನಿವಾರ್ಯತೆ ಅನ್ನೋಂಥದ್ದು ಒಂದೇನೋ ಸಿಗಾಕೊಂಡ್ಬಿಡ್ತೀವಿ ನಾವು. ಯಾವುದೋ ಒಂದು ಅನಿವಾರ್ಯತೆ ಅನ್ನೋದ್ರಲ್ಲಿ ಸಿಗಾಕೊಂಡು ನನಗೊಂದು ಅನಿವಾರ್ಯತೆ, ನಾನು ಎಲ್ಲಿ ಸೋತದ್ದು ಎಲೆಕ್ಷನ್ನು ಅನ್ನೋದನ್ನ ನಾನೆಲ್ಲ ಗುರುಗಳಿದ್ರಿಗೂ ನಾನು ಹಂಚ್ಕೋಬೇಕು ಅಂತ ಅನಿಸುತ್ತೆ.
ನಾವೊಂದು ಶಿವಮೊಗ್ಗದಿಂದ, ಶಿವಮೊಗ್ಗ ಜಿಲ್ಲೆ ಅಲ್ಲಿ ಎಮ್ ಎಲ್ ಸಿ ಎಲೆಕ್ಷನ್ ನಿಂತ್ಕೊಂಡಿದ್ದೆ. ಬಸಲಿಂಗಪ್ಪನವರು ಬಂದು ಆ ಎಲೆಕ್ಷನ್ನಾಗೆ ಒಳ್ಳೇದಾಗಲಿ ಅಂತಂದೇಳಿ ಹಾರೈಸಿದ್ರು. ಆ ಎಲೆಕ್ಷನ್ ನಿಂತ್ಕೊಂಡಾಗ ಅದು ಎಮ್ ಎಲ್ ಸಿ ಎಲೆಕ್ಷನ್ನು, ಸುಮಾರು ಒಂದು ಇಪ್ಪತ್ತೈದು ಸಾವಿರ ಜನ ಮತದಾರರೇನೋ ಇದ್ರು ಅಂತ ಕಾಣಿಸುತ್ತೆ. ಅವರು ಇಪ್ಪತ್ತೈದು ಸಾವಿರ ಜನ ಮತದಾರರಿಗೆ ಹದಿನೈದು ಸಾವಿರನೋ ಏನೋ ಮತದಾರರಿದ್ದರು. ನಾನು ಯಾವುದೇ ಕಾರಣಕ್ಕೂ ಹಣ ಕೊಡೋದು ಬೇಡ ಅಂತಂದ್ರೂ ಕೂಡ ಭಾಳ ಒತ್ತಡ ಹಾಕಿದ್ರು. ನಾನು ಕಾಂಗ್ರೆಸ್ ಪಾರ್ಟಿಯಲ್ಲಿ ಇದ್ದೆ ಅವಾಗ, ಅದೇನು ಪಾರ್ಟಿ ಪ್ರಭಾವನೋ ಏನೋ ಗೊತ್ತಿಲ್ಲ, ಎಲ್ಲರೂ ಒತ್ತಡ ಹಾಕಿದ್ರು ಅಂತಂದೇಳಿ ನಾವು ಒಂದೊಂದು ಓಟಿಗೆ ಎರಡು ಸಾವಿರ ರೂಪಾಯಿ ಅಂತ ಕೊಟ್ಬಿಟ್ಟೆ. ನಿಜವಾಗ್ಲೂ ನನ್ನ ಜೀವನದಲ್ಲಿ ಆಗಿರೋ ಸೋಲು ಅಂತಂದ್ರೆ ಅಲ್ಲಿ ಸೋತೆ, ಬಟ್ ಆ ಸೋತದ್ದಕ್ಕಿಂತ ಹೆಚ್ಚು ನೋವಾಗಿದ್ದು ನಾವು ದುಡ್ಡು ಕೊಡೋಂಥ ಒಂದು ಆ ಒಂದು ಆ ಒತ್ತಡಕ್ಕೆ ನಾನು ಸಿಗಾಕಣ್ಣಲ್ಲ ಅಂತ. ಈಗ ಅದು ಅದೊಂದು ನೋವು ಆದಮೇಲೆ ಈಗ ಭಾಳ ನನಗೆ ಗಟ್ಟಿಯಾಗಿದ್ದೀನಿ. ಗಟ್ಟಿಯಾಗಿ ಮುಂದೆ ಚುನಾವಣೆಗಳಿಗೆ ನಾನು ಸ್ಪರ್ಧೆ ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ, ಆದರೆ ಈ ಒಂದು ಈ ಥರದ ಒಂದು ಚುನಾವಣೆಗಳು ಆಗಬೇಕು ಅನ್ನೋದ್ರ ಬಗ್ಗೆ ನನ್ನೊಂದು ಬದ್ಧತೆ ಇದೆ. ಬಸಲಿಂಗಪ್ಪನವ್ರು ಬೆಳಿಗ್ಗೆ ಮಾತಾಡ್ತಾ ಹೇಳಿದರು, ಮುಂದಿನ ದಿನಗಳಲ್ಲಿ ಒಂದು ನೂರ ಮೂವತ್ತು ಜನ ಈ ಥರದ ಶಾಸಕರು ಏನಾದರೂ ಹಣ ಕೊಡದೆ, ಯಾವುದೇ ಧರ್ಮ ಜಾತಿ ಇವುಗಳನ್ನು ಮಾತಾಡದೆ ಶಾಸಕರಾಗಿ ಬಂದಂಥವ್ರು ಏನಾದರೂ ನಾವು ವಿಧಾನಸಭೆಯಲ್ಲಿ ಅಷ್ಟು ಜನ ಕೂತಿದ್ರೆ, ಅದರೊಳಗೆ ನಾನು ಇರಲಿ ಬಿಡಲಿ, ಆ ಥರ ಕೂತಿದ್ರೆ ಸರ್ವೋದಯದ ನಮ್ಮ ಚಿಂತನೆ ಏನಿದೆ ಅದು ಡೆಫಿನೆಟಾಗಿ ಆಗೇ ಆಗುತ್ತೆ. ಅದನ್ನ ಮಾಡಲೇಬೇಕಾದಂಥ ಅದನ್ನ ಮಾಡಲೇಬೇಕಾದಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಅದು ರಾಜಕಾರಣಿಗಳನ್ನ ನಾನು ಭಾಳ ಹತ್ತಿರದಿಂದ ಮಾತಾಡಿಸ್ತಿರ್ತೀನಿ, ಅಧಿಕಾರದಲ್ಲಿ ಇರೋರ್ನು ಮಾತಾಡಿಸ್ತಿರ್ತೀನಿ. ಸಿದ್ದರಾಮಯ್ಯನವರು, ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಮಗೆ ಹೊಸಬ್ರಲ್ಲ, ಅವ್ರನ್ನೂ ಭಾಳ ಹಿಂದಿಂದ ನೋಡ್ಕೊಂತ ಬಂದಿದ್ದೀವಿ. ಅವ್ರ ಹತ್ರನೂ ಮಾತಾಡಿದಾಗ ಒಂದ್ಸರಿ ಕಂಗ್ರ್ಯಾಚುಲೇಷನ್ಸ್ ಅಂತ ಅಂದೆ, ಎರಡನೇ ಸರಿ ಮುಖ್ಯಮಂತ್ರಿ ಆಗಿದ್ದಾರೆ ಅಂತಂದೇಳಿ ಕಂಗ್ರ್ಯಾಚುಲೇಷನ್ಸ್ ಅಂದೆ. ಅವ್ರಿಗೂ ನಾನು ಏನು ಗೇಲಿ ಮಾಡ್ತೀಯನಪ್ಪ ನನ್ನ ಅಂತಂದ್ರು ಅವರು. ಅದು ಅವ್ರಿಗೆ ಅದು ಯಾಕೆ ಹಂಗೆ ಅನಿಸುತ್ತೋ ಗೊತ್ತಿಲ್ಲ. ಹಾಗೆ ಎಲ್ಲರೂ ಒಂಥರ ಅನಿವಾರ್ಯತೆಗಳಲ್ಲಿ ಸಿಗಾಕೊಂಡ್ರೆ ಪಾಪ ಅನ್ಸುತ್ತೆ ಅವ್ರು ಎಲ್ಲರನ್ನೂ ನೋಡಿದ್ರು ಒಂದೊಂದ್ಸರಿ. ಅವ್ರನ್ನ ಅದರಿಂದ ಹೊರಗೆಳಿಬೇಕಾಗಿದೆಯೇನೋ ನಾವು ಅಂತ. ಯಾಕೆಂದ್ರೆ ಭಾಳ ನೋವಿನಲ್ಲಿ ಇರ್ತಾರೆ, ನೋಡೋದಕ್ಕೇನೋ ಭಾಳ ಚೆನ್ನಾಗಿ ಡ್ರೆಸ್ ಹಾಕ್ಕೊಂಡು ಜನ ಜೈ ಜೈ ಅಂತಿರ್ತಾರೆ. ಆ ಜೈ ಜೈ ಅನ್ನೋದಕ್ಕೆ ಒಂದು ಮರುಳಾಗಿ ಏನಾದರೂ ಮಾಡಿ ನಾವು ಜೈ ಅನ್ಸ್ಕೋಬೇಕು ಅಂತಂದೇಳಿ ಆ ಥರದ್ದು ದಾರಿ ಒಳಗೆ ಹೊರಟ್ಬಿಟ್ಟಿರ್ತಾರೆ. ಸೊ ಅವ್ರ ಬಗ್ಗೆ ಸ್ವಲ್ಪ ಕರುಣೆ ಇಡಬೇಕೆಲ್ಲ, ನಾವು ಸ್ವಾಮಿಗಳು ಎಲ್ಲ ಕರುಣೆ ಇಡಬೇಕಂತ ರಾಜಕಾರಣಿ ಪಂಡಿತರಾದ ಸ್ವಾಮೀಜಿಯವರು ಕೆಲವು ಸರಿ ರಾಜಕಾರಣಿಗಳು ಅಂತಂದರೆ ಅದು ಅದೇನೋ ಬೇರೆ ಥರನೇ ನೋಡ್ತಾರೆ. ಅದಕ್ಕೆ ನಾನು ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನು ಅಂದರೆ, ರಾಜಕಾರಣ ಅಂದರೆ ಈಗೇನು ಮಾಡ್ತಾ ಇದ್ದೀವಿ ಬರೀ ಚುನಾವಣೆದಲ್ಲ, ಅದರೊಳಗಡೆ ಕಲೆ ಇರಬೇಕು, ಸಂಸ್ಕೃತಿ ಇರಬೇಕು, ನಾಟಕ ಇರಬೇಕು, ಸಂಗೀತ ಇರಬೇಕು, ಅದರೊಳಗೆ ಸಂತೋಷ ಇರಬೇಕು. ಆ ಥರದ್ದು ನಾವೇನಾದರೂ ಒಂದು ಏನಾದರೂ ಮಾಡ್ತಾ ಇದ್ದೀವಿ ಅಂತಂದರೆ ಅದು ನಿಜವಾಗ್ಲೂ ರಾಜಕಾರಣ ಆಗುತ್ತೆ. ನಮ್ಮೊಬ್ಬರು ಸ್ವಾಮೀಜಿಯವರು ಈ ಪದನೇ ರಾಜಕಾರಣ ಅನ್ನೋ ಪದನೇ ಸರಿಯಲ್ಲ, ಅದು ಎಲ್ಲರೂ ರಾಜರಾಗಕ್ಕೆ ಅಂತ ಹೊರಡ್ತಾರೆ, ಇದನ್ನೇನಾದರೂ ಬೇರೆ ಥರ ಪ್ರಜಾಕಾರಣ ಅಂತ ಹೇಳೋಕ್ಕೆ ಏನಾದ್ರು ಸಾಧ್ಯನಾ ಅಂತಂದ್ರು ಅವು ಅಲ್ಲೇ ಇವು ಯಾರೋ ಒಬ್ರು ಪ್ರಜಾಕೀಯ ಅಂತ ಒಂದು ಮಾಡ್ಕೊಂಬಿಟ್ಟಿದ್ದಾರೆ ಆಗಲೇ. ಅದಕ್ಕೆ ಈಗ ಅವ್ರನ್ನೂ ಕರಿಬೇಕಾಗಿದೆ. ಈಗ ನಾವು ಯಾರನ್ನೂ ಬಿಡಂಗಿಲ್ಲ ಅಂತ, ನಮ್ಮನ್ನ ಎಲ್ಲರನ್ನೂ ಆಲ್ ಇನ್ಕ್ಲೂಸಿವ್ ಅಂತಂದೇಳಿ ಪ್ರತಿಯೊಬ್ಬರನ್ನು ಕೂಡ ಇದಕ್ಕೆ ಕರೆದು ಇದು ಪಾದಯಾತ್ರೆ ಹೋಗ್ತಾ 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 ಇದು ದೊಡ್ಡದಾಗಿ, ನಾನೇನು ಮೊದಲು ಗಂಗಾ ನದಿ ಅಂತ ಏನು ಹೇಳಿದೆ ಆ ಥರ ಗಂಗಾ ನದಿ ಥರ ದೊಡ್ಡದಾಗಿ ಹರೀಲಿ ಅಂತ. ನಾನು ಸಾಮಾನ್ಯವಾಗಿ ನಮ್ಮ ತಂದೆ ಜೆ ಎಚ್ ಪಟೇಲ್ರ ಹೆಸರಿನಲ್ಲಿ ಕೆಲವು ಸಭೆಗಳನ್ನ ಮಾಡ್ತಿರ್ತೀನಿ. ಅವ್ರ ನೆನಪಿನಲ್ಲಿ ಅವರು ಹುಟ್ಟಿದ್ದು, ಆಮೇಲೆ ಅವರು ನಮ್ಮನ್ನು ಬಿಟ್ಟು ಹೋಗಿದ್ದು ಎರಡು ದಿನ ಭಾಳಷ್ಟು ಅತಿಥಿಗಳನ್ನ ಕರೆದು ನೀವು ಭವಿಷ್ಯದ ಬಗ್ಗೆ ಮಾತಾಡ್ರಿ ಅಂತ ಹೇಳ್ತೀನಿ. ಭವಿಷ್ಯ ಏನು ಬೇಕು ನಮಗೆ, ಭವಿಷ್ಯ ಯಾವ ಥರದ ವ್ಯವಸ್ಥೆ ಬೇಕು ನಮಗೆ, ಯಾವ ಥರದ ಕೃಷಿ ಬೇಕು, ಯಾವ ಥರದ ಪರಿಸರ ಬೇಕು, ಯಾವ ಥರದ ಶಿಕ್ಷಣ, ಆರೋಗ್ಯ, ಆಡಳಿತ ಬೇಕು, ಅದ್ರ ಬಗ್ಗೆ ಮಾತಾಡ್ರಿ ಅಂತ ನಾನು ಕೆಲವು ಸರಿ ಕರ ಕೇಳಿದಾಗ ಯಾರಿಗೂ ಐದು ನಿಮಿಷಕ್ಕಿಂತ ಜಾಸ್ತಿ ಮಾತಾಡೋದಕ್ಕಾಗಲ್ಲ. ಅವ್ರು ಏನಿದ್ರು ಈಗ ಏನು ಸರಿ ಇಲ್ಲ, ಏನು ಕೆಟ್ಟೋಗಿದೆ, ಯಾ ಯಾರು ಸರಿ ಇಲ್ಲ ಅನ್ನೋದ್ರ ಬಗ್ಗೆ ಬೇಕಾದ್ರೆ ಗಂಟೆಗಟ್ಟಲೆ ಮಾತಾಡ್ತಾರೆ. ನಮಗೇನು ಬೇಕು ಅನ್ನೋದ್ರ ಕಡೆಗೆ ನಾವು ಚಿಂತನೆ ಮಾಡೋವಂಥದ್ದು ಬಹಳ ಅವಶ್ಯಕತೆ ಇದೆ. ಹಾಗಾಗಿ ಈಗ ನಮಗೆ ಎಲ್ಲರಿಗೂ ಪಾ ಪಾಂಪ್ಲೆಟ್ ಏನು ಕೊಟ್ಟಿರೋಂಥದ್ದು, ಈ ಬ್ರೋಷರ್ ಏನಿದೆ ಇದರೊಳಗಡೆ ಇದಕ್ಕೆ ನಮಗೇನು ತೊಂದರೆಗಳಿದ್ದಾವೆ, ಸಮಸ್ಯೆಗಳಿದ್ದಾವೆ ಅನ್ನೋಂಥದ್ದು ಅದ್ರ ಬಗ್ಗೆನೇ ಗಮನ ಕೊಡೋದಕ್ಕಿಂತ ಅದಕ್ಕೆ ಪರಿಹಾರಗಳೇನು ಅನ್ನೋದ್ರ ಬಗ್ಗೆ ನಾವು ಹೆಚ್ಚೆಚ್ಚು ಗಮನ ಕೊಡ್ತಾ ಹೋಗಬೇಕು. ಹಂಗಾಗಿ ಕೆಲವು ಪರಿಹಾರಗಳನ್ನ ಸ್ವಾಮೀಜಿಯವರು, ಆಮೇಲೆ ನಾವೀಗಾಗಲೇ ಹಲವಾರು ಸಭೆಗಳನ್ನ ಮಾಡಿದ್ದೀವಿ, ಸರ್ವೋದಯದ ಸಭೆಗಳು ಅಂತಂದೇಳಿ ಹಲವಾರು ಸಭೆಗಳನ್ನ ಮಾಡಿದ್ದೀವಿ. ಮತ್ತು ಮುಂದೆ ಈ ಸಭೆ ಸಭೆಗಳು ಆಗ್ತಾ ಇರ್ತವೆ. ಈಗ ಭಾಳಷ್ಟು ಜನ ಬಂದು ಸೇರ್ತಾ ಇರ್ತಾರೆ, ಅದರೊಳಗಡೆ ಹೊಸಬರೆಲ್ಲ ಬಂದು ಸೇರ್ತಾ ಇರ್ತಾರೆ, ಹೊಸ ಹೊಸ ವಿಚಾರಗಳು ಬರಲಿ. ಆದರೆ ಇದೆಲ್ಲದೂ ಒಂದು ಪೂರಕವಾಗಿರಬೇಕು. ಸರ್ವೋದಯಕ್ಕೆ ಪೂರಕವಾದ ಚಿಂತನೆಗಳು ಬಂದು ಆ ದಿಕ್ಕಿನ ಕಡೆಗೆ ನಾವೆಲ್ಲರೂ ನಡೀತಾ ಹೋದಾಗ ಈ ಸರ್ವೋದಯ ಅನ್ನೋದು ಸಾಧ್ಯ, ಇದು ಹಾಗೆ ಆಗುತ್ತೆ ಅನ್ನೋದು ಒಂದು ನನಗೆ ಒಂದು ದೃಢವಾದ ಒಂದು ನಂಬಿಕೆ ಇದೆ. ಅದೊಂದು ಆಸೆಗಳನ್ನ ಬಿಟ್ಟು ನಾನೇನೋ ಆಗಬೇಕು, ನನಗೇನು ಸಿಗುತ್ತೆ, ಈ ಲಾಭದ ಆಲೋಚನೆ ಅನ್ನೋಂಥದ್ದು ಮನುಷ್ಯನಿಗೆ ಬಂದ್ಬಿಟ್ಟಿದೆ. ಅದು ಎಲ್ಲಿವರೆಗೂ ಬಂದಿದೆ ಅಂತಂದ್ರೆ ಸಂಬಂಧಗಳಲ್ಲೂ ನಾವು ಲಾಭದ ಆಲೋಚನೆ ಮಾಡುವಂಥ ಸ್ಥಿತಿಗೆ ಏನು ಬಂದಿದ್ದೀವಿ. ಅದು ಸಂಬಂಧಗಳು ಅಂದ್ರೆ ಏನಾರ ನನಗೇನಾರ ಲಾಭ ಆಗುತ್ತೆ ಅಂದ್ರೆ ಸಂಬಂಧ, ಇಲ್ಲದಿದ್ರೆ ಸಂಬಂಧನೇ ಇಲ್ಲ ಅನ್ನೋ ಅಂತ ಒಂದು ದಿಕ್ಕಿನೊಳಗಡೆ ಬಹುತೇಕ ಜನ ಏನು ಯೋಚನೆ ಮಾಡ್ತಿದ್ದಾರೆ, ಅದನ್ನು ನಾವು ಈ ಲಾಭದ ಆಲೋಚನೆಯಿಂದ ಸಂಬಂಧ ಗಟ್ಟಿ ಮಾಡ್ಕೊಳ್ಳೋದ್ರ ಕಡೆಗೆ ಅದ್ರ ಕಡೆಗೆ ನಾವು ಹೆಚ್ಚು ಹೋಗ್ಬೇಕಾಗಿದೆ. ಆಗ ಆ ಥರದ ಮಾಂಕ್ಸ್ ಸನ್ಯಾಸಿಗಳು ಕೂಡ ನಾವು ಆಗಬೇಕಾಗಿದೆ. ಆ ಒಂದು ದೊಡ್ಡ ನಾವು ಇಲ್ಲಿ ಸೇರಿರುವಂಥವ್ರು ಇಷ್ಟೇ ಜನ. ನಾನು ಬರಾಕ್ ಒಬಾಮಂದೊಂದು ಉದಾಹರಣೆ ತಗೊಂತಾ ಇರ್ತೀನಿ. ಅವ್ರು ಒಂದು ಐದೇ ಜನ ಕೂತು ಚರ್ಚೆ ಮಾಡಿ ಬರಾಕ್ ಒಬಾಮನ್ನ ಅಧ್ಯಕ್ಷನ ಮಾಡಬೇಕು ಅಂತ ಯೋಚನೆ ಮಾಡಿದ್ರಂತೆ. ಆ ಐದೇ ಜನ ಕೆಲಸ ಮಾಡಿ ಬರಾಕ್ ಒಬಾಮನ್ನ ಎರಡು ಸರಿ ಅಮೇರಿಕಾದ ಅಧ್ಯಕ್ಷನ ಮಾಡಿ ಮಾಡಿದ್ರು. ಹಂಗೀಗ ನಾವು ಇಷ್ಟು ಜನ ಸೇರಿದೀವಿ ಅಂತಂದ್ರೆ ನಾವು ಯಾವ ಬದಲಾವಣೆಯನ್ನು ಕೂಡ ತರೋದಕ್ಕೆ ಸಾಧ್ಯತೆ ಇದೆ. ಹಂಗಾಗಿ ಇಷ್ಟು ಜನ ನಮ್ಮ ಹೃದಯಗಳನ್ನ ಇದರೊಳಗಡೆ ಹಾಕಿ ನಾವು ಕೆಲಸ ಪ್ರಾರಂಭ ಮಾಡೋಣ. ಇದು ಇಲ್ಲಿಗೆ ಒಂದು ನಾಲ್ಕು ದಿನದ ಪಾದಯಾತ್ರೆ ಆದಮೇಲೆ ಇದು ಮೊದಲನೇ ಹಂತ. ಇನ್ಮೇಲೆ ಅವು ಎಷ್ಟು ಹಂತಗಳು, ಅವು ಸರ್ವೋದಯದ ಕಲ್ಪನೆ ಏನಿದೆ ಅದು ಆಗೋವರೆಗೂ ಇದು ನಿರಂತರವಾಗಿ ಆಗ್ತಾ ಇರುವಂಥದ್ದು. ಅದನ್ನು ಯಾರಾದರೂ ಬಿಡ್ತಾರೆ ಅಂದರೆ ನಮ್ಮ ಬಸ ಶಿವನಕೆರೆ ಬಸಲಿಂಗಪ್ಪನವರಂತೂ ಬಿಡಲ್ಲ, ಅವರು ಹಿಂದಿಂದ ತಿವಿತಾ ಇರ್ತಾರೆ. ಅವರು ಅವರು ನಮಗೆ ತಿವಿದು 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 ಈಗೆಲ್ಲ ಇಷ್ಟು ಜನ ನಾವು ರೆಡಿ ಆಗಿದ್ದೀವಿ. ಆಮೇಲೆ ಈಗ ಎಷ್ಟು ರೇ ಈಗ ಈಗಿರೋ ಸ್ವಾಮಿಗಳು, ನಮ್ಮ ಪಂಡಿತಾರಾಧ್ಯ ಸ್ವಾಮಿಗಳು, ಗುರುಬಸವ ಮಹಾಸ್ವಾಮಿಗಳು, ಈಗ ಮ ಬಸವ ಗುಂಡ್ ಗುಂಡಯ್ಯ ಸ್ವಾಮಿಗಳು, ಇವರೆಲ್ಲರೂ ಸ್ವಾಮಿಗಳು ಏನು ಬಂದಿದ್ದಾರೆ, ಎಲ್ಲರೂ ಕೂಡ ಇದು ಒಂದು ಜವಾಬ್ದಾರಿ ಅನ್ನೋದು ಎಲ್ಲರಿಗೂ ಗೊತ್ತಾಗ್ತಿದೆ. ಇನ್ನು ಕರ್ನಾಟಕದಲ್ಲಿ ಮೂರು ಸಾವಿರ ಮಠಗಳಿದಾವೆ. ಅವು ಎಲ್ಲ ಬೇರೆ ಬೇರೆ ಜಾತಿ ಇರ್ಬೋದು, ಬೇರೆ ಬೇರೆ ಥರದ ಆಲೋಚನೆ ಇರ್ಬೋದು. ಆ ಮೂರು ಸಾವಿರ ಮಠದ ಸ್ವಾಮಿಗಳನ್ನು ಕೂಡ ಇದ್ರೊಳಗಡೆ ನಾವು ಜೊತೆಗೆ ಸೇರಿಸ್ಕೊಂಡು ಅವ್ರನ್ನ ಈ ದಿಕ್ಕಿನ ಕಡೆಗೆ, ಸರ್ವೋದಯದ ದಿಕ್ಕಿನ ಕಡೆಗೆ ಸ್ವಾಮಿಗಳನ್ನ ಮೊದಲಿಗೆ, ಆಮೇಲೆ ಎಲ್ಲ ರಾಜಕಾರಣಿಗಳನ್ನು ನಿಧಾನಕ್ಕೆ ಈ ದಿಕ್ಕಿನ ಕಡೆಗೆ ತಗೊಂಡು ಹೋಗ್ತಾ, ಆಮೇಲೆ ಜನ ಅವರು ಕೂಡ ಇದ್ರೊಳಗೆ ಜೊತೆ ಸೇರ್ಕೊಂತಾರೆ. ಜನ ಶೇಕಡ ತೊಂಬತ್ತಕ್ಕಿಂತ ಹೆಚ್ಚು ಭಾಗ ಒಳ್ಳೆ ಆಲೋಚನೆ, ಒಳ್ಳೆ ಭಾವನೆ, ಒಳ್ಳೇದಾಗಬೇಕು ಅನ್ನೋಂಥದ್ದು ಶೇಕಡ ತೊಂಬತ್ತಕ್ಕಿಂತ ಹೆಚ್ಚು ಭಾಗ ಇದ್ದಾರೆ. ಆದರೆ ಕೆಲವೇ ಕೆಲವು ಜನರಿಗೆ ಅವ್ರಿಗಿರುವಂಥ ಅಭದ್ರತೆ ಕಾರಣನೋ, ಅವ್ರಿಗಿರುವಂಥ ಯಾವುದೋ ಹುಚ್ಚಿನ ಕಾರಣನೋ, ಯಾವುದೋ ಕಾರಣದಿಂದ ಉಳಿದವ್ರನ್ನೆಲ್ಲರನ್ನು ಅಭದ್ರರು ಅನ್ನೋ ಥರದಿಂದ ಅವ್ರಿಗೆ ಆ ಥರದ ಭಾವನೆ ಕೊಡ್ತಾರೆ. ಈಗ ತೊಂಬತ್ತು ಪರ್ಸೆಂಟ್ ಜನ ಒಳ್ಳೆಯವರು ಏನಿದ್ದಾರೆ, ಭದ್ರತೆ ಇರುವಂಥ ಭಾವನೆ ಇರುವಂಥವ್ರು ಏನಿದ್ದಾರೆ, ಪ್ರಪಂಚಕ್ಕೆ ಒಳ್ಳೇದು ಮಾಡಬೇಕು, ಕೊಡುಗೆ ಕೊಡಬೇಕು ಅಂತ ಯೋಚನೆ ಮಾಡೋಂಥವ್ರು ಏನಿದ್ದಾರೆ, ಎಲ್ಲರೂ ಒಂದಾಗಿ ಒಂದು ನಡಿಗೆ ಆಗ್ತಾ ಇದ್ರೆ ಲಕ್ಷಾಂತರ ಜನ ಒಂದ್ಸರಿ ಒಂದು ಪಾದಯಾತ್ರೆ ಒಂದು ಲಕ್ಷಾಂತರ ಜನ ಭಾಗವಹಿಸಿದ್ದು ನಾವೊಂದು ಕಲ್ಪನೆ ಮಾಡ್ಕೊಂತಿದ್ದೀನಿ ಈಗಾಗಲೇ. ಎಲ್ಲ ಗುರುಗಳ ಮುಖಂಡತ್ವದಲ್ಲಿ ಲಕ್ಷಾಂತರ ಜನ ಭಾಗವಹಿಸ್ತಾ ಇರೋಂಥದ್ದು, ಅದ್ರ ಮೂಲಕ ಎಲ್ಲ ಬದಲಾವಣೆಗಳು, ಪರಿವರ್ತನೆಗಳು ಬರುವಂಥದ್ದು ಅನ್ನೋಂಥ ಕಲ್ಪನೆಯನ್ನ ನಾನು ಮಾಡ್ಕೊಂತಿದ್ದೀನಿ. ಹಾಗೆ ನೀವು ನಿಮಗೆ ನಿಮಗೆ ನಿಮ್ಮ ನಿಮ್ಮ ಬುದ್ಧಿಶಕ್ತಿನೋ, ನಿಮ್ಮ ನಿಮ್ಮ ಜ್ಞಾನಶಕ್ತಿನೋ, ನಿಮ್ಮ ನಿಮ್ಮ ಪ್ರಜ್ಞಾಶಕ್ತಿನೋ ಅದರ ಆಧಾರದ ಮೇಲೆ ನೀವು ಆ ಥರದ್ದು ನಿಮ್ಮ ಭವಿಷ್ಯದಲ್ಲಿ ಹೆಂಗಿರಬೇಕು ಅಂತ ಅನ್ನೋದ್ರ ಬಗ್ಗೆ ಒಳ್ಳೆಯ ಒಂದು ಕಲ್ಪನೆಯನ್ನ, ಪರಿಕಲ್ಪನೆಯನ್ನ ನಾವು ಮಾಡ್ಕೊಳ್ಳೋಣ, ಆ ದಿಕ್ಕಿನ ಕಡೆಗೆ ನಾವು ನಡೆಯೋಣ ಅಂತಂದೇಳಿ ನನ್ನ ಈ ಮನದಾಳದ ಮಾತುಗಳು ಮತ್ತು ಹೃದಯಾಳದ ಮಾತುಗಳನ್ನ ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಪೂಜ್ಯ ಸ್ವಾಮಿಗಳೆಲ್ಲರಿಗೂ ಕೂಡ ವಂದಿಸಿ ಅವರ ಆಶೀರ್ವಾದವನ್ನು ಬೇಡಿ ಎಲ್ಲರಿಗೂ ಶುಭವನ್ನು ಹಾರೈಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.